ಗದಗದಲ್ಲಿನ ಶ್ರೀ ವೇದಮಾತಾ ಗಾಯತ್ರಿ ಸಮಾಜ ಹಾಗೂ ಜನಿವಾರಧಾರಿಗಳ ಸರ್ವ ಸಮಾಜಗಳ ಒಕ್ಕೂಟದಿಂದ ಪ್ರತಿಭಟನೆ. ಜನಿವಾರಧಾರಣಿಯ ಸುಮಾರು 25 ಸಮಾಜಗಳ ಒಕ್ಕೂಟದಿಂದ ಪ್ರತಿಭಟನೆ. ಗದಗ ನಗರದ ವಿಠಲರೋಡ ಮಂಟಪದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪಾದಯಾತ್ರೆ ಮೂಲಕ ಪ್ರತಿಭಟನೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ವಿಶ್ವಕರ್ಮ ಸೇರಿದಂತೆ ಅನೇಕ ಸಮಾಜದ ಜನರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಜನಿವಾರ ತೆಗೆಸದಂತೆ ಮನವಿ ಸಲ್ಲಿಕೆ. ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಕೆಯಾಯಿತು. ಪರೀಕ್ಷಾ ನಿಯಮಗಳನ್ನು ಬದಲಾವಣೆ ಮಾಡುವಂತೆ ಸರ್ಕಾರಕ್ಕೆ ಆಗ್ರಹವನ್ನು ಮಾಡಲಾಯಿತು. ಈ ಹಿಂದೆ ಬೀದರ್ ಹಾಗೂ ಶಿವಮೊಗ್ಗದಲ್ಲಿ ನಡೆದ ಘಟನೆ ಖಂಡನೀಯ. ಶಿವಮೊಗ್ಗ, ಬೀದರ್ ಘಟನೆಗೆ ಸಂಬಂಧಿಸಿದ ಸಿಬ್ಬಂದಿಗಳನ್ನು ಅಮಾನತು ಮಾಡಲಾಗಿದೆ. ಕೇವಲ ಅಮಾನತು ಮಾಡಿದರೆ ಸಾಲದು, ಅವರನ್ನು ಸೇವೆಯಿಂದ ವಜಾಗೊಳಿಸಬೇಕು. ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಗಳನ್ನು ಹಾಕಬೇಕು. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವ ಕೆಲಸ ಮುಂದೆ ನಡೆಯಬಾರದು. ಇದು ಹೀಗೆ ಮುಂದುವರೆದರೆ ಸರ್ವ ಜನಿವಾರಧಾರಣಿಗಳ ಸಮಾಜದ ಒಕ್ಕೂಟದಿಂದ ಉಗ್ರವಾಗಿ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಕೂಡ ನೀಡಿದರು.
बोलो भारत माता की।
ವೇದ ಮಾತಾ
भारत माता के। बोलो भारत माता के।
ಮಾತರಂ.
ದುಷ್ಟ ಸರ್ಕಾರಕ್ಕೆ, ದುಷ್ಟ ಸರ್ಕಾರಕ್ಕೆ, ದುಷ್ಟ ಸರ್ಕಾರಕ್ಕೆ.
ಮಾತರಂ.
ಒಂದೇ ಒಂದೇ ಒಂದೇ
ಮಾತರಂ. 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 ಶನಿವಾರ ದ್ರೋಹಿಗಳಿಗೆ, ಶನಿವಾರ ದ್ರೋಹಿಗಳಿಗೆ. ಬೋಲೋ ವೇದ ಮಾತಾ ಗಾಯತ್ರಿ ಮಾತಾ ಕಿ. ಶನಿವಾರ ದ್ರೋಹಿಗಳಿಗೆ, ಶನಿವಾರ ದ್ರೋಹಿಗಳಿಗೆ.
ಅಯ್ಯಯ್ಯೋ ಅಯ್ಯಯ್ಯೋ, ಜನಿವಾರ ಧರ್ಮದ್ರೋಹಿಗಳಿಗೆ, ಜನಿವಾರ ಧರ್ಮದ್ರೋಹಿಗಳಿಗೆ.
ಅಯ್ಯಯ್ಯೋ ಅಯ್ಯಯ್ಯೋ, ಶನಿವಾರ ದ್ರೋಹಿಗಳಿಗೆ.
ಮಾಡ್ರಿ.
ಏ ಕೂತ್ರೆ ಚೆಂದ ಹೋದ್ರಿ.
ಕೊಳ್ಳನೆ ಶನಿವಾರ ತಾಳಿ ಮೂವಟ್ಟು ಕಾಲುಂಗುರಗಳನ್ನು ತೆಗೆದು ಮಾನ್ಯ ಜಿಲ್ಲಾಧಿಕಾರಿಗಳು, ಗದಗ ಜಿಲ್ಲೆ, ಕರ್ನಾಟಕ ರಾಜ್ಯಗಳ ಮುಖಾಂತರ ವಿಷಯ ಪರೀಕ್ಷಾ ಸಮಾಜದಲ್ಲಿ ಜನವಾರವನ್ನು ತೆಗೆದು.
ಹಿಂದ್ ಸರಿ, ಇಲ್ಲೇ ಹಿಂದ್ ಸರಿ.